ಬಿ ಎ ಮೊದಲ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಕನ್ನಡ ವಿಷಯದ ಅಧ್ಯಾಯ ಐದು vachanakarara vicharakranti ಜಿ ಎಸ್ ಶಿವರುದ್ರಪ್ಪನವರು ಬರೆದಿರ್ತಕ್ಕಂಥ ಈ ಅಧ್ಯಾಯದ ಕುರಿತು ಈಗಾಗಲೇ ನಾವು ಎರಡು ಕ್ಲಾಸ್ಗಳನ್ನು ಮಾಡಿದ್ದೇವೆ. ಆ ಎರಡು ಕ್ಲಾಸ್ಗಳಲ್ಲಿ ಮೊದಲ ಕ್ಲಾಸ್ನಲ್ಲಿ ನಾವು ಆ ಅಧ್ಯಾಯದ ಕೃತಿಕರ್ತೆ ಪರಿಚಯರಾದಂಥ ಜಿ ಎಸ್ ಶಿವರುದ್ರಪ್ಪನವರ ಕೃತಿಕರ್ತೆ ಪರಿಚಯವನ್ನು ಮತ್ತು ಪ್ರಬಂಧ ರೂಪದ ಪ್ರಶ್ನೋತ್ತರಗಳನ್ನು ಎರಡು ಭಾಗಗಳಾಗಿ ಡಿಸ್ಕಷನ್ ಮಾಡುವ ಪ್ರಯತ್ನವನ್ನು ನಾವು ಮಾಡಿದ್ದೀವಿ. ಹಾಗಾದರೆ ಕಂಟಿನ್ಯೂ ಪಾರ್ಟ್ ಆಗಿ ಇವತ್ತಿನ ಕ್ಲಾಸಲ್ಲಿ ಮತ್ತೆ ಇದೇ ಅಧ್ಯಾಯದ ಟಿಪ್ಪಣಿ ಭಾಗವನ್ನು, ಸಂದರ್ಭದೊಡನೆ ಸ್ಪಷ್ಟೀಕರಣದ ಪ್ರಶ್ನೋತ್ತರಗಳನ್ನ, ಒಂದು ವಾಕ್ಯದ ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡುವ ಪ್ರಯತ್ನವನ್ನು ನಾವು ಮಾಡ್ತೀವಿ ಅಂತ ಹೇಳ್ತಾ ಈ ವಿಡಿಯೋನ ಕೊನೆ ತನಕ ನೋಡಿ. ಇದೇ ರೀತಿಯ ಡಿಗ್ರಿ ಮೊದಲ ಸೆಮಿಸ್ಟರ್ ಎಸ್ ಸಿ ಪಿ ಸಿಲೆಬಸ್ಗೆ ಸಂಬಂಧಿಸಿದಂಥ ಎಲ್ಲ ವಿಡಿಯೋಗಳು ಚಾನಲಲ್ಲಿ ಸಿಗುತ್ತೆ ಅಂತ ಹೇಳ್ತಾ ವಿಡಿಯೋನ ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಚರ್ಚೆ ಮಾಡುವಂಥ ಭಾಗ ಟಿಪ್ಪಣಿ ಬರೆಯಿರಿ. ಟಿಪ್ಪಣಿ ಬರೆಯಲ್ಲಿ ಮೊದಲನೇದಾಗಿ ಬರುವುದೇ ವೇದಶಾಸ್ತ್ರ ಆಗಮಗಳನ್ನು ಕುರಿತು ವಚನಕಾರರ ವೈಚಾರಿಕ ನಿಲುವು. ಇದ್ರ ಬಗ್ಗೆ ಡಿಸ್ಕಷನ್ ಮಾಡೋದಾದರೆ, ವಚನಕಾರರ ವೈಚಾರಿಕತೆಯಲ್ಲಿ ಬಹು ಮುಖ್ಯವಾದ ಸಂಗತಿ ಎಂದರೆ ಪರಂಪರಾಗತವಾದ ವೈಚಾರಿಕತೆಗೆ ಹಿನ್ನೆಲೆಯಾಗಿದ್ದ ವೇದಶಾಸ್ತ್ರ ಆಗಮಗಳನ್ನು ನಿರಾಕರಿಸಿದ್ದು. ಶತಶತಮಾನಗಳಿಂದ ಜೈನ ಹಾಗೂ ಬೌದ್ಧ ಧರ್ಮಗಳನ್ನು ಬಿಟ್ಟರೆ ಈ ದೇಶದಲ್ಲಿ ಹಿಂದೂ ಧರ್ಮದ ಆಚಾರ್ಯರು ಮಾಡಿದ ಕೆಲಸವೆಂದರೆ ಅದೇ. ವೇದೋಪನಿಷಾದಿಗಳಿಗೆ ಕಾಲಕಾಲಕ್ಕೆ ಭಾಷ್ಯವನ್ನು ಬರೆದಿದ್ದು ಪ್ರತಿಯೊಂದಕ್ಕೂ ವೇದ ಪ್ರಾಮಾಣ್ಯವನ್ನೇ ಎತ್ತಿ ಹಿಡಿಯುವ ಈ ಆಚಾರ್ಯರಿಂದ ಅಂತಹ ಮೂಲಭೂತವಾದ ಕ್ರಾಂತಿಯೇನು ಆಗದೆ ಹೋದದ್ದಕ್ಕೆ ಅವರು ಕೇವಲ ಭಾಷ್ಯ ಬರೆಯುವುದನ್ನು ಬಿಟ್ಟು ಇನ್ನೇನು ಮಾಡದಿರುವುದೇ ಮುಖ್ಯ ಕಾರಣ. ಸ್ವತಂತ್ರವಾದ ವೈಚಾರಿಕ ವಿಚಾರಗಳನ್ನು ಅವರು ಎಂದೂ ಒಪ್ಪಿದವರಲ್ಲ. ವಚನಕಾರರು ವೇದಶಾಸ್ತ್ರಾಗಮಾದಿಗಳನ್ನು ನಿರಾಕರಿಸಬೇಕಾದರೆ ಅವರಿಗೆ ಹಿಂದಿನ ವೇದಶಾಸ್ತ್ರ ಪುರಾಣಗಳ ಪರಿಚಯ ತಕ್ಕ ಮಟ್ಟಿಗೆ ಇತ್ತು ಮತ್ತು ಅದು ಈ ದೇಶದ ಸಾಮಾಜಿಕ ಜೀವನದಲ್ಲಿ ತಂದ ಏರುಪೇರುಗಳೇನು, ಅದರ ದೋಷ ಹಾಗೂ ಇತಿಮಿತಿಗಳೇನು ಎಂಬುದನ್ನು ಬಲ್ಲವರಾಗಿದ್ದರು. ಅದು ಅದರಿಂದಲೇ ವಚನಕಾರರು ವಿಚಾರಪೂರ್ವಕವಾಗಿ ಅವುಗಳನ್ನು ನಿರಾಕರಿಸಿದರು ಮತ್ತು ವೇದಶಾಸ್ತ್ರಗಳ ಮಾತಿಗಿಂತ ತಮ್ಮ ಸುತ್ತಣ ಪರಿಸರದಲ್ಲಿ ಸ್ವಂತ ಅನುಭವಕ್ಕೆ ಬಂದ ಸ್ವ ಅನುಭವವೇ ಎಲ್ಲದಕ್ಕಿಂತ ಮಿಗಿಲಾದದ್ದು ಎಂಬುದನ್ನು ಕಂಡುಕೊಂಡರು. ಅಂತೆಯೇ ವೇದಶಾಸ್ತ್ರ ಆಗಮ ತರ್ಕಗಳನ್ನು ಹೊರೆ ಕಟ್ಟುವುದಾಗಿ ಬಸವಣ್ಣನವರು ಸವಾಲು ಹಾಕುತ್ತಾರೆ. ಅಕ್ಕ ಮಹಾದೇವಿಯಂತೂ ವೇದಶಾಸ್ತ್ರ ಪುರಾಣ ಆಗಮಗಳೆಲ್ಲ ಕೊಟ್ಟನವನ್ನು ಕುಟ್ಟುತ್ತಾ ನುಚ್ಚು ತೌಡು ಎಂದು ಅವುಗಳ ನಿರರ್ಥಕತೆಯನ್ನು ಘೋಷಿಸುತ್ತಾಳೆ. ಆಧ್ಯಾತ್ಮಿಕ ಅನುಭವ ಎನ್ನುವುದು ವೈಯಕ್ತಿಕ ಸಾಧನೆಯಿಂದ ಶ್ರದ್ಧೆ, ನಿಷ್ಠೆ, ಸ್ವಾಸ್ಥ್ಯ ಪರಿಶೀಲನೆಗಳಿಂದ ಲಭಿಸತಕ್ಕದ್ದೇ ಹೊರತು ವೇದಶಾಸ್ತ್ರಗಳ ಪಠಣದಿಂದ ಪರಂಪರಾಗತವಾದ ವಿಚಾರಗಳನ್ನು, ನಂಬಿಕೆಗಳನ್ನು ಒಪ್ಪಿಕೊಳ್ಳುವುದರಿಂದ ಬರುವುದಿಲ್ಲ ಎನ್ನುವುದನ್ನು ವಚನಕಾರರು ಕಂಡುಕೊಂಡರು. ಅನುಭಾವ ಅಥವಾ ಆಧ್ಯಾತ್ಮಿಕ ಅನುಭವ ಎನ್ನುವುದು ಅಂತರಂಗದ ರತ್ನ ಕಾಣಿರೋ ಎಂದು ವಚನಕಾರರು ಹೇಳಿದ್ದು ಇದೇ ಅರ್ಥದಲ್ಲಿಯೇ.
ಇನ್ನು ಎರಡನೇದಾಗಿ ಬರುವುದೇ ಸಮಾನತೆಯನ್ನು ಕುರಿತು ವಚನಕಾರರ ವೈಚಾರಿಕ ನಿಲುವು. ಇದರ ಬಗ್ಗೆ ನೋಡೋದಾದರೆ ಸಮಾನತೆಯನ್ನು ಕುರಿತು ವಚನಕಾರರ ವೈಚಾರಿಕ ನಿಲುವು ತುಂಬ ಪರಿಣಾಮಕಾರಿಯಾದದ್ದು. ಸ್ತ್ರೀ ಪುರುಷರ ನಡುವಿನ ಭೇದವನ್ನು ಕುರಿತು ವಚನಕಾರರು ಪ್ರತಿಭಟಿಸಿ ಸ್ತ್ರೀಯರಿಗೆ ಪುರುಷರೊಂದಿಗೆ ಆಧ್ಯಾತ್ಮಿಕ ಸಾಮಾಜಿಕ ಸಮಾನತೆಯನ್ನು ತಂದುಕೊಟ್ಟದ್ದಲ್ಲದೆ ಸಾಮಾಜಿಕವಾದ ಅಸಮಾನತೆಗಳನ್ನು ಕುರಿತು ಅವರು ತೋರಿದ ಪ್ರತಿಭಟನೆ ಗಮನಿಸಬೇಕಾದದ್ದು. ವೈದಿಕ ಪರಂಪರೆಯ ವರ್ಣ ವ್ಯವಸ್ಥೆಯಿಂದಾಗಿ ಉತ್ತಮ ಜಾತಿ ಅಥವಾ ಜಾತಿ ಎಂಬ ಆಕರ್ಷಕವಾದ ಅಸಮಾನತೆ ಸಮಾಜದಲ್ಲಿದ್ದುದನ್ನು ಕಂಡು ವಚನಕಾರರು ತಾವು ಪ್ರವರ್ತನಗೊಳಿಸಿದ ಹೊಸ ಧರ್ಮದೊಳಗೆ ಎಲ್ಲರನ್ನೂ ಕರೆದುಕೊಂಡು ಸಮಾನತೆಯನ್ನು ಸ್ಥಾಪಿಸಲು ಪ್ರಯತ್ನಿಸಿದ್ದು ವಿಶೇಷದ ಸಂಗತಿ. ವಿಪ್ರ ಮೊದಲು ಅಂತ್ಯಜ, ಕಡೆಯಾಗಿ ಶಿವಭಕ್ತರೆಲ್ಲರನ್ನೂ ಒಂದೇ ಎಂಬೆ ಎಂಬ ಬಸವಣ್ಣನವರ ಮಾತು ಇದಕ್ಕೆ ಒಳ್ಳೆಯ ಉದಾಹರಣೆಯಾಗಿದೆ. ಅಂಬಿಗರ ಚೌಡಯ್ಯ, ಮಾದರ ಚೆನ್ನಯ್ಯ, ನೂಲಿಯ ಚಂದಯ್ಯ ಇತ್ಯಾದಿ ಶಿವಶರಣರ ಹೆಸರುಗಳನ್ನು ನೋಡಿದರೆ ಸಾಕು, ಅವರು ಯಾವ ಯಾವ ವೃತ್ತಿಯವರು ಮತ್ತು ಅಂದಿನ ಸಮಾಜದ ಯಾವ ಯಾವ ಸ್ತರಗಳಿಂದ ಅವರು ಬಂದಿರಬಹುದೆಂಬುದನ್ನು ಗುರುತಿಸಬಹುದು. ವಚನಕಾರರು ಹನ್ನೆರಡನೆಯ ಶತಮಾನದಷ್ಟು ಹಿಂದೆ ವಿವಿಧ ಮತಧರ್ಮದವರನ್ನು ಯಾವುದೋ ಒಂದು ಮಿತಿಯಲ್ಲಿ ಕಲೆಹಾಕಿ ಸಮಾನತೆಯನ್ನು ಆಚರಿಸಿ ತೋರಿಸಿದ್ದು ಮಹತ್ವದ ವಿಚಾರವಾಗಿದೆ. ಸಮಾನತೆಯನ್ನು ಕುರಿತಂತೆ ಇದಕ್ಕಿಂತ ಮಿಗಿಲಾದ ಹೊಲೆತನದ ಪ್ರಶ್ನೆಯನ್ನು ಬಿಡಿಸಿದ್ದು ವಚನಕಾರರ ಮಹತ್ವಾಕಾಂಕ್ಷೆಗಳಲ್ಲಿ ಒಂದು. ಹೊಲೆಯ ಎಂಬುದನ್ನು ಸಾಮಾಜಿಕವಾಗಿ ಅತ್ಯಂತ ಕೀಳುವರ್ಗ ಎಂದು ಪರಂಪರೆ ನಡೆಸಿಕೊಂಡು ಬಂದಿತ್ತು. ಬಸವಣ್ಣನವರಂತಹ ವಚನಕಾರರಿಂದಾಗಿ ಅಷ್ಟು ಹಿಂದೆಯೇ ಅವರಿಗೆ ಈ ಧರ್ಮದೊಳಕ್ಕೆ ಪ್ರವೇಶ ದೊರೆತು ಎಲ್ಲರೊಂದಿಗೆ ಸರಿ ಸಮಾನವಾಗಿ ಬದುಕುವ ಅವಕಾಶ ಅವರಿಗೆ ದೊರೆಯಿತು. ಹೊಲೆಯ ಎನ್ನುವುದು ಒಂದು ಮನಸ್ಥಿತಿಯೇ ಹೊರತು ಅದೊಂದು ಜಾತಿ ಅಲ್ಲ ಎನ್ನುವುದು ವಚನಕಾರರ ವಿಚಾರ. ಕೊಲ್ಲುವವನೇ ಮಾದಿಗ, ಹೊಲಸು ತಿಂಬುವವನೇ ಹೊಲೆಯ, ಸಕಲ ಜೀವಾತ್ಮರಿಗೆ ಲೇಸನೆ ಬಯಸುವ ಕೂಡಲ ಸಂಗನ ಶರಣರೇ ಕುಲಜರು ಎನ್ನುವುದು ಹೊಸ ಘೋಷಣೆ. ಹಿಂಸೆಯ ಹೊಲಸಿನ ಮನೋಭಾವ ಹಾಗೂ ನಡವಳಿಕೆಯಿಂದ ಒಬ್ಬ ಕೀಳಾಗುತ್ತಾನೆಯೇ ಹೊರತು ಅವನ ಹುಟ್ಟಿನಿಂದ ಅಲ್ಲ. ಸಕಲ ಜೀವಾತ್ಮರಿಗೆ ಲೇಸನೆ ಬಯಸುವ ಉದಾರತ ಹಾಗೂ ಉದಾತ್ತ ನಡವಳಿಕೆ ಉಳ್ಳವನೇ ನಿಜವಾದ ಕುಲಜನು. ಈ ಹೊಸ ವಿಚಾರ ಪರಂಪರಾಗತವಾದ ಜಾತಿಯ ಕಲ್ಪನೆಯನ್ನು ವಿರೋಧಿಸುತ್ತದೆ. ವಚನಕಾರರ ಸಂಕ್ರಮಣ ಕಾಲದ ಸಮಾಜದಲ್ಲಿನ ಮೇಲು ಕೀಳುಗಳನ್ನು ಉಗ್ರವಾಗಿ ಖಂಡಿಸಿ ಸಾಧ್ಯವಾದಷ್ಟು ಸಮಾನತೆಯನ್ನು ನೆಲೆಗೊಳಿಸಲು ಹೇಗೆ ಪ್ರಯತ್ನ ಪಟ್ಟರೆಂಬುದನ್ನು ಅನೇಕ ವಚನಗಳು ಸ್ಪಷ್ಟಪಡಿಸುತ್ತವೆ ಎಂಬುದು ಇಷ್ಟು ಈ ವಚನಕಾರರ ವಿಚಾರಕ್ರಾಂತಿಯ ಟಿಪ್ಪಣಿ ಭಾಗವಾಗಿತ್ತು ಅಂತ ಹೇಳ್ಬೋದು. ಮುಂದುವರೆದು ಇದೇ ಅಧ್ಯಾಯದ ಸಂದರ್ಭದೊಡನೆಯ ಸ್ಪಷ್ಟೀಕರಣದ ಪ್ರಶ್ನೋತ್ತರಗಳನ್ನು ನೋಡೋದಾದರೆ, ಪ್ರಶ್ನೆ ನಂಬರ್ ಒಂದು, ನಡುವೆ ಸುಳಿವಾತ್ಮನು ಗಂಡೂ ಅಲ್ಲ ಹೆಣ್ಣು ಅಲ್ಲ ಕಾನ ರಾಮನಾಥ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಜಿ ಎಸ್ ಶಿವರುದ್ರಪ್ಪನವರ vachanakarara vicharakranti ಲೇಖನದಿಂದ ಆಯ್ದುಕೊಳ್ಳಲಾಗಿದೆ. ವಚನಕಾರರು ಸ್ತ್ರೀಯರಿಗೆ ಧಾರ್ಮಿಕ ಸ್ವಾತಂತ್ರ್ಯ ಕೊಟ್ಟ ಸಂದರ್ಭದಲ್ಲಿ ಲೇಖಕರು ಈ ಮಾತನ್ನು ಹೇಳುತ್ತಾರೆ. ಸ್ಪಷ್ಟೀಕರಣ: ವಚನಕಾರರ ವೈಚಾರಿಕತೆಯಲ್ಲಿ ಗಮನಿಸಬೇಕಾದ ಮುಖ್ಯವಾದ ಮಾತೆಂದರೆ ಸ್ತ್ರೀಯರು ತಪಸ್ಸಿಗೆ ವಿಘ್ನಕಾರಿಯಲ್ಲ ಮತ್ತು ಅವರಿಗೆ ಆಧ್ಯಾತ್ಮಿಕ ಸಾಧನೆಯಲ್ಲಿ ಗಂಡಸಿಗಿರುವಷ್ಟೇ ಸ್ವಾತಂತ್ರ್ಯವಿದೆ ಎನ್ನುವುದು. ವೈದಿಕ, ಜೈನ, ಬೌದ್ಧ ಮತಗಳು ಸ್ತ್ರೀಯರು ಪುರುಷರಷ್ಟೇ ಸಮಾನ ಎಂದು ಒಪ್ಪುವುದಿಲ್ಲ. ವೈದಿಕ ಧರ್ಮದ ಪ್ರಕಾರ ಸ್ತ್ರೀಯರಿಗೆ ವೇದಾಧಿಕಾರವಿಲ್ಲ, ಪುರುಷರಂತೆ ಜನಿವಾರವನ್ನ ಧರಿಸುವ ಹಕ್ಕಿಲ್ಲ. ಬೌದ್ಧ ಧರ್ಮವಂತೂ ಮೊದಮೊದಲು ಸ್ತ್ರೀಯರಿಗೆ ಪ್ರವೇಶವನ್ನೇ ನಿರಾಕರಿಸಿತು. ಜೈನ ಧರ್ಮದ ಪ್ರಕಾರ ಸ್ತ್ರೀ ಮೋಕ್ಷಕ್ಕೆ ಅರ್ಹಳಲ್ಲ. ಒಂದು ವೇಳೆ ಮೋಕ್ಷವನ್ನು ಪಡೆಯಬೇಕಾದ ಆಕೆ ಮುಂದಿನ ಭವಗಳಲ್ಲಿ ಗಂಡಾಗಿ ಹುಟ್ಟಬೇಕು. ಸ್ತ್ರೀಯರನ್ನು ಕುರಿತು ವಿಚಾರ ಹೀಗಿರುವಾಗ ವಚನಕಾರರು ಈ ಭಾವನೆಯನ್ನು ವಿಮರ್ಶಿಸಿ ಇದು ಎಷ್ಟು ಅಸಂಬದ್ಧವೆನ್ನುವುದನ್ನು ಎತ್ತಿ ತೋರಿಸಿದರು. ಜೇಡರ ದಾಸಿಮಯ್ಯನ ಪ್ರಕಾರ ಗಂಡಿಗೂ ಹೆಣ್ಣಿಗೂ ಇರುವ ವ್ಯತ್ಯಾಸವೆಂದರೆ ಮೊಲೆ ಮೂಡಿ ಬಂದರೆ ಹೆಣ್ಣೆಂಬರು, ಗಡ್ಡ ಮೀಸೆ ಬಂದರೆ ಗಂಡೆಂಬರು. ನಡುವೆ ಸುಳಿವಾತ್ಮನು ಗಂಡೂ ಅಲ್ಲ ಹೆಣ್ಣೂ ಅಲ್ಲ ಕಾನ ರಾಮನಾಥ. ಜೇಡರ ದಾಸಿಮಯ್ಯನ ಈ ವಿಚಾರ ಅತ್ಯಂತ ತಾರ್ಕಿಕವೂ ಪಕ್ಷಪಾತರಹಿತವೂ ಆಗಿದೆ. ಲೇಖಕರು ಇದನ್ನು ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾರೆ ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ ಎರಡು, ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ ಕೂಡಲ ಸಂಗನ ಶರಣರೇ ಕುಲಜರು. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಜಿ ಎಸ್ ಶಿವರುದ್ರಪ್ಪನವರು vachanakarara vicharakranti ಲೇಖನದಿಂದ ಆಯ್ದುಕೊಳ್ಳಲಾಗಿದೆ. ವಚನಕಾರರು ಹೊಲೆತನದ ಪ್ರಶ್ನೆಯನ್ನ ಬಿಡಿಸಿದ ಮಹತ್ ಸಾಧನೆಯನ್ನ ವಿವರಿಸುವ ಸಂದರ್ಭದಲ್ಲಿ ಲೇಖಕರು ಈ ಮಾತನ್ನು ಹೇಳುತ್ತಾರೆ. ಸ್ಪಷ್ಟೀಕರಣ: ಹೊಲೆತನದ ಪ್ರಶ್ನೆಯನ್ನ ಬಿಡಿಸಿದ್ದು ವಚನಕಾರರ ಮಹತ್ ಸಾಧನೆಗಳಲ್ಲಿ ಒಂದು. ಹೊಲೆಯ ಎಂಬುದು ಸಾಮಾಜಿಕವಾಗಿ ಅತ್ಯಂತ ಕೆಳವರ್ಗ ಎಂದು ಪರಂಪರೆ ನಡೆಸಿಕೊಂಡು ಬಂದಿತ್ತು. ಬಸವಣ್ಣನವರಂತಹ ವಚನಕಾರರಿಂದಾಗಿ ಅಷ್ಟು ಹಿಂದೆಯೇ ಅವರಿಗೆ ಧರ್ಮದೊಳಕ್ಕೆ ಪ್ರವೇಶ ದೊರೆತು ಎಲ್ಲರೊಂದಿಗೆ ಸರಿಸಮಾನವಾಗಿ ಬದುಕುವ ಅವಕಾಶ ದೊರೆಯಿತು. ಹೊಲೆಯ ಎನ್ನುವುದು ಒಂದು ಮನಸ್ಥಿತಿಯೇ ಹೊರತು ಅದೊಂದು ಜಾತಿ ಅಲ್ಲ ಎನ್ನುವುದು ಇವರ ವಿಚಾರ. ಕೊಲ್ಲುವವನೇ ಮಾದಿಗ, ಹೊಲಸು ತಿಂಬುವವನೇ ಹೊಲೆಯ, ಸಕಲ ಜೀವಾತ್ಮರಿಗೆ ಲೇಸನೆ ಬಯಸುವ ಕೂಡಲ ಸಂಗನ ಶರಣರೇ ಕುಲಜರು ಎನ್ನುವುದು ಹೊಸ ಘೋಷಣೆ. ಹಿಂಸೆಯೇ ಹೊಲಸಿನ ಮನೋಭಾವ ಹಾಗೂ ನಡವಳಿಕೆಯಿಂದ ಒಬ್ಬ ಕೀಳಾಗುತ್ತಾನೆಯೇ ಹೊರತು ಅವನ ಹುಟ್ಟಿನಿಂದ ಅಲ್ಲ. ಸಕಲ ಜೀವಾತ್ಮರಿಗೆ ಲೇಸನೆ ಬಯಸುವ ಉದಾತ್ತ ಹಾಗೂ ಉದಾತ್ತ ನಡವಳಿಕೆಯ ಉಳ್ಳವನೇ ನಿಜವಾದ ಕುಲಜನು. ಈ ಹೊಸ ವಿಚಾರ ಪರಂಪರಾಗತವಾದ ಜಾತಿಯ ಕಲ್ಪನೆಯನ್ನು ವಿರೋಧಿಸುತ್ತದೆ. ವಚನಕಾರರ ಸಂಕ್ರಮಣ ಕಾಲದ ಸಮಾಜದಲ್ಲಿನ ಮೇಲು ಕೀಳುಗಳನ್ನು ಉಗ್ರವಾಗಿ ಖಂಡಿಸಿ ಸಾಧ್ಯವಾದಷ್ಟು ಸಮಾನತೆಯನ್ನು ನೆಲೆಗೊಳಿಸಲು ಪ್ರಯತ್ನಿಸಿದುದು. ಲೇಖಕರು ಇದನ್ನು ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾರೆ ಎಂಬುದು ಉತ್ತರವಾಗಿತ್ತು. ಇಷ್ಟು ಸಂದರ್ಭದೊಡನೆ ಸ್ಪಷ್ಟೀಕರಣಕ್ಕೆ ಸ್ವಾರಸ್ಯವಾದಂತಹ ಉತ್ತರಗಳಾಗಿದ್ದವು. ಇನ್ನು ಮುಂದುವರೆದು ಒಂದು ವಾಕ್ಯದ ವಸ್ತುನಿಷ್ಠ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋದಾದರೆ, ಪ್ರಶ್ನೆ ನಂಬರ್ ಒಂದು, vachanakarara vicharakranti ಲೇಖನದ ಕರ್ತೆ ಯಾರು? ಉತ್ತರ, vachanakarara vicharakranti ಲೇಖನದ ಕರ್ತ ಜಿ ಎಸ್ ಶಿವರುದ್ರಪ್ಪನವರು. ಪ್ರಶ್ನೆ ಎರಡು, vachanakarara vicharakranti ಲೇಖನದ ತಿರುಳೇನು? ಉತ್ತರ, ವೇದಶಾಸ್ತ್ರ ಆಗಮ, ದೇವರು ಧರ್ಮಗಳ ವಿರಾಟ ಕಲ್ಪನೆ, ಸ್ವರ್ಗ ನರಕಗಳ ಕಲ್ಪನೆ, ಸನ್ಯಾಸ ತಪಸ್ಸು, ದೇವಸ್ಥಾನ ನಿರ್ಮಾಣ, ಸ್ತ್ರೀ ಪುರುಷರ ನಡುವಿನ ಭೇದ ಇವುಗಳ ಬಗೆಗಿನ ವಚನಕಾರರ ವಿಚಾರಗಳು ಪರಂಪರೆಯಿಂದ ಹೇಗೆ ಭಿನ್ನವಾಗಿವೆ ಎಂಬುದನ್ನು ವೈಚಾರಿಕ ನೆಲೆಯ ಮೇಲೆ ಪ್ರತಿಪಾದಿಸುವುದು ಈ ಲೇಖನದ ತಿರುಳು ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ ಮೂರು, ಸಂಕ್ರಮಣ ಕಾಲ ಎಂದರೇನು? ಉತ್ತರ, ಜಡ್ಡುಗಟ್ಟಿದ ಕಾಲಗಳಲ್ಲಿನ ಸಂವೇದನಾಶೀಲ ವಿಚಾರವಂತರು ತಮ್ಮ ಸುತ್ತಲಿನ ಪರಿಸ್ಥಿತಿಯನ್ನು ನಿಯಂತ್ರಿಸಿಕೊಂಡು ಬಂದ ರೂಢಿಗತವಾಗಿದ್ದ ವ್ಯವಸ್ಥೆ ಹಾಗೂ ಸಂಪ್ರದಾಯಗಳನ್ನು ಪ್ರತಿಭಟಿಸುವ ಕಾಲವೇ ಸಂಕ್ರಮಣ ಕಾಲ. ಪ್ರಶ್ನೆ ನಂಬರ್ ನಾಲ್ಕು, ವಚನಕಾರರ ವೈಚಾರಿಕತೆಯಲ್ಲಿ ಬಹು ಮುಖ್ಯವಾದ ಸಂಗತಿ ಯಾವುದು? ಉತ್ತರ, ವಚನಕಾರರ ವೈಚಾರಿಕತೆಯಲ್ಲಿ ಬಹು ಮುಖ್ಯವಾದ ಸಂಗತಿ ಎಂದರೆ ಪರಂಪರಾಗತವಾದ ವೈಚಾರಿಕತೆಗೆ ಹಿನ್ನೆಲೆಯಾಗಿದ್ದ ವೇದಶಾಸ್ತ್ರ ಆಗಮಗಳನ್ನು ನಿರಾಕರಿಸಿದ್ದು ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ ಐದು, ವೇದಕ್ಕೆ ಹೊರೆ ಕಟ್ಟುವುದಾಗಿ ಸವಾಲು ಹಾಕಿದವರು ಯಾರು? ಉತ್ತರ, ವೇದಕ್ಕೆ ಹೊರೆ ಕಟ್ಟುವುದಾಗಿ ಸವಾಲು ಹಾಕಿದವರು ಬಸವಣ್ಣನವರು. ಪ್ರಶ್ನೆ ನಂಬರ್ ಆರು, ಕೊಟ್ಟಣವನ್ನು ಕುಟ್ಟಿದ ನುಚ್ಚು ತೌಡುಗಳೆಂಬುದು ವೇದಶಾಸ್ತ್ರ ಪುರಾಣ ಆಗಮಗಳ ನಿರರ್ಥಕತೆಯನ್ನು ಘೋಷಿಸಿದವರು ಯಾರು? ಉತ್ತರ, ಕೊಟ್ಟಣವನ್ನು ಕುಟ್ಟುವ ನುಚ್ಚು ತೌಡುಗಳೆಂದು ವೇದಶಾಸ್ತ್ರ ಪುರಾಣ ಆಗಮಗಳ ನಿರರ್ಥಕತೆಯನ್ನು ಘೋಷಿಸಿದವಳು ಅಕ್ಕ ಮಹಾದೇವಿ ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ ಏಳು, ಪರಂಪರಾಗತ ಸನ್ಯಾಸ ತಪಸ್ಸುಗಳನ್ನು ಪುನರ್ವಿಮರ್ಶಿಸಿ ಪರಿಷ್ಕರಿಸಿದವರು ಯಾರು? ಉತ್ತರ, ಪರಂಪರಾಗತ ಸನ್ಯಾಸ ತಪಸ್ಸುಗಳನ್ನು ಪುನರ್ವಿಮರ್ಶಿಸಿ ಪರೀಕ್ಷಿಸಿದವರು ವಚನಕಾರರು ಅಥವಾ ಶಿವಶರಣರು. ಪ್ರಶ್ನೆ ನಂಬರ್ ಎಂಟು, ತಪಸ್ಸಿನ ಹೆಸರಿನಲ್ಲಿ ದೇಹದಂಡನೆ ಮಾಡುವುದನ್ನು ಯಾರು ಒಪ್ಪುವುದಿಲ್ಲ? ಉತ್ತರ, ತಪಸ್ಸಿನ ಹೆಸರಿನಲ್ಲಿ ದೇಹದಂಡನೆ ಮಾಡುವುದನ್ನು ಶರಣರು ಅಥವಾ ವಚನಕಾರರು ಒಪ್ಪುವುದಿಲ್ಲ ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ ಒಂಬತ್ತು, ಸ್ತ್ರೀ ಪುರುಷರನ್ನು ಸಮಾನರನ್ನಾಗಿ ಕಂಡವರು ಯಾರು? ಉತ್ತರ, ಸ್ತ್ರೀ ಪುರುಷರನ್ನು ಸಮಾನರನ್ನಾಗಿ ಕಂಡವರು ವಚನಕಾರರು. ಪ್ರಶ್ನೆ ನಂಬರ್ ಹತ್ತು, ದೇವರ ಕಲ್ಪನೆಯನ್ನ ಕುರಿತು ವಚನಕಾರರ ವಿಚಾರಗಳು ಯಾವ ಪರಂಪರೆಯಿಂದ ಭಿನ್ನವಾಗಿವೆ? ಉತ್ತರ, ದೇವರ ಕಲ್ಪನೆಯನ್ನು ಕುರಿತು ವಚನಕಾರರ ವಿಚಾರಗಳು ಪರಂಪರಾಗತ ಪರಂಪರೆಯಿಂದ ಭಿನ್ನವಾಗಿವೆ ಎಂಬುದು ಉತ್ತರವಾಗಿದೆ.
ಪ್ರಶ್ನೆ ನಂಬರ್ ಹನ್ನೊಂದು, ಸ್ತ್ರೀ ಪುರುಷರ ನಡುವಿನ ಭೇದವನ್ನು ಪ್ರತಿಭಟಿಸಿ ಸ್ತ್ರೀಯರಿಗೆ ಪುರುಷರೊಂದಿಗೆ ಆಧ್ಯಾತ್ಮಿಕ ಸಾಮಾಜಿಕ ಸಮಾನತೆ ತಂದುಕೊಟ್ಟವರು ಯಾರು? ಉತ್ತರ, ಸ್ತ್ರೀ ಪುರುಷರ ನಡುವಿನ ಭೇದವನ್ನು ಪ್ರತಿಭಟಿಸಿ ಸ್ತ್ರೀಯರಿಗೆ ಪುರುಷರೊಂದಿಗೆ ಆಧ್ಯಾತ್ಮಿಕ ಸಾಮಾಜಿಕ ಸಮಾನತೆ ತಂದುಕೊಟ್ಟವರು ವಚನಕಾರರು ಎಂಬುದು ಉತ್ತರವಾಗಿದೆ. ಇಷ್ಟು ಈ ಅಧ್ಯಾಯಕ್ಕೆ ಸಂಬಂಧಿಸಿದಂಥ ಸ್ವಾರಸ್ಯಪೂರ್ಣವಾದಂಥ ಅಷ್ಟು ಪ್ರಶ್ನೆಗಳನ್ನು ಚರ್ಚೆ ಮಾಡುವ ಪ್ರಯತ್ನವನ್ನು ನಾನು ಮಾಡಿದ್ದೇನೆ ಅಂತ ಹೇಳುತ್ತಾ, ಈ ನಮ್ಮ ಪ್ರಯತ್ನ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋ ಒಂದು ಲೈಕ್ ಮಾಡಿ. ಇದೇ ರೀತಿ ಮುಂದಿನ ಎಲ್ಲ ಅಧ್ಯಾಯಗಳನ್ನ ಪಡೆಯಲು ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳುತ್ತಾ ಇವತ್ತಿನ ಕ್ಲಾಸ್ಗೆ ವಿರಾಮವನ್ನು ಕೋರ್ತಿದ್ದೇನೆ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.